ಹಾಯ್ ಎಲ್ಲರಿಗೂ ನಮಸ್ಕಾರ. Kavitha,s pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಬನ್ನಿ ಕಿಚಡಿ ಮಾಡೋಣ ಪಾಲಕ್ ಸೊಪ್ಪಿಂದ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡಿ. ಮೊದಲಿಗೆ ಎಣ್ಣೆ ಬೇಕಾಗುತ್ತೆ, ಹಿಂಗೆ ಬೇಕು. ಒಂದು ಒಂದು ಕಪ್ ಕ್ಯಾರೆಟು, ಹಸಿ ಅವರೆಕಾಯಿ ತೊಗೊಂಡಿದ್ದೀನಿ, ಹೆಸ್ರು ಬೇಳೆ ಹುರಿದು ಇಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಅಕ್ಕಿ ಜೊತೆಗೆ ಸ್ವಲ್ಪ ತೊಗರಿಬೇಳೆ ಹಾಕಿದ್ದೀನಿ, ಸ್ಪೈಸಸ್ ಎಲ್ಲ ಇದೆ. ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದಲ್ವ. ನೋಡಿ, ಪಾಲಕ್ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ. ಒಂದು ಖಾಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆಗ್ತಾಯಿದೆ, ಎಣ್ಣೆ ಹಾಕ್ಕೊಳ್ಳೋಣ ಮೊದಲಿಗೆ. ಈ ರೆಸಿಪಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲ ಇದನ್ನು ಮಾಡ್ಕೊಂಡು ತಿನ್ಬೋದು. ನೋಡಿ, ಸ್ವಲ್ಪ ನೀರಿನ ಅಂಶ ಇದೆ ಇದರಲ್ಲಿ, ನೀರಿನ ಅಂಶ ಎಲ್ಲ ಹೋಗಬೇಕು. ಪಾಲಕ್ ಸೊಪ್ಪಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ನೀರಿನ ಅಂಶ ಎಲ್ಲ ಹೋಗಲಿ ಚೆನ್ನಾಗೆ, ಹಸಿ ವಾಸನೆಯೂ ಹೋಗುತ್ತೆ. ದ ಮೂರು ನಿಮಿಷ ಬಿಟ್ಬಿಡೋಣ ಫ್ರೈ ಆಗೋಕ್ಕೆ. ಚೆನ್ನಾಗಿ ಫ್ರೈ ಆಗಲಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೊಂದು ಲೈಕು ಶೇರು ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಫ್ರೈ ಆಯಿತು. ಮತ್ತೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇ ಕುಕ್ಕರಲ್ಲಿ ನೋಡಿ ಗೋಡಂಬಿ ಗೋ ಫ್ರೈ ಮಾಡಿಕೊಂಡು ಎತ್ಕೊಳ್ಳೋಣ. ಫಸ್ಟೇ ಹಾಕೋದು ಬೇಡ ಗೋಡಂಬಿ, ಫ್ರೈ ಸ್ವಲ್ಪ ಕೆಂಪಾಗಲಿ ಗೋಡಂಬಿ. ನೋಡಿ, ಈ ಥರ ಇಷ್ಟು ಕೆಂಪಾದರೆ ಸಾಕು. ಈಗ ಅದೇ ಎಣ್ಣೆ ಬಿಸಿಯಾಗಿದೆ ಅಲ್ವಾ, ಬಿಸಿಯಾಗಿರೋ ಎಣ್ಣೆಗೆ ಸಾಸಿವೆ ಬೇಡ, ಜೀರಿಗೆ ಮಾತ್ರ ಹಾಕ್ಕೋತಾ ಇದ್ದೀನಿ. ಕಿಚಡಿ ಅಂತಾರೆ ಫ್ರೆಂಡ್ಸ್ ಇದನ್ನು. ಎಲ್ಲ ಎಲ್ಲ ಥರ ತರಕಾರಿ ಹಾಕ್ಕೋಬೋದು. ಬೇಕಾದ್ರೆ ನಾವು ಇನ್ನೂ ಎಷ್ಟು ತರಕಾರಿ ಹಾಕ್ಕೊತೀವಿ ಅಷ್ಟು ಒಳ್ಳೆಯದು, ಚೆನ್ನಾಗಿರುತ್ತೆ. ನಾನು ಬರೀ ಕ್ಯಾರೆಟು, ಅವರೆಕಾಯಿ ಹಾಕ್ಕೋತಾ ಇದ್ದೀನಿ, ಪಾಲಕ್ ಸೊಪ್ಪು, ಈರುಳ್ಳಿ, ಎರಡು ಈರುಳ್ಳಿ ಇದೆ ಇದು, ಕೆಂಪಾಗಲಿ, ಕರಿಬೇವಿನ ಸೊಪ್ಪು, ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಚೆನ್ನಾಗಿ ಮೂರರಿಂದ ಮೂರಿಂದ ನಾಲ್ಕು ನಿಮಿಷ ಫ್ರೈ ಆಗಲಿ. ಹಿಂಗೆ ಹಾಕ್ಕೊಂಡು ನೋಡಿ, ಒಂದು ಪಟ್ಲು ಕ್ಯಾರೆಟು, ಅಂದರೆ ಎರಡು ಕ್ಯಾರೆಟ್ ಇದೆ ಇದು, ಉದ್ದುದ್ದು ಹಚ್ಕೊಂಡಿದ್ದೀನಿ ನಾನು. ಫ್ರೈ ಆಗಲಿ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ. ಈಗ ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಎಲ್ಲ ಥರ ಅಡುಗೆ ಮಾಡ್ಕೋಬೋದು. ವೆಯ್ಟ್ ಲಾಸ್ಗೂ ಒಳ್ಳೆ ರೆಸಿಪಿ ಇದು. ನೀವು ಒಮ್ಮೆ ಎಲ್ಲರೂ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ಫುಲ್ಲಾಗಿ ಬಂದಿತ್ತು, ಟೇಸ್ಟ್ ಚೆನ್ನಾಗಿತ್ತು. ನೋಡಿ, ಚಿಟಿಕೆ ಅರಿಶಿನ ಹಾಕ್ಕೊಂಡು ಈಗ ಫ್ರೈ ಆಗಲಿ ತರಕಾರಿ. ಹೆಸರುಬೇಳೆ ನಾನು ಹುರಿದು ಇಟ್ಕೊಂಡಿದ್ದೀನಿ. ನೋಡಿ, ಪಾಲಕ್ ಸೊಪ್ಪು ಈ ಥರ ದಪ್ಪ ಥರ ರುಬ್ಕೊಂಬರ್ಬೇಕು ಮಿಕ್ಸಿ ಜಾರಲ್ಲಿ. ಈಗ ನಾನು ಪಾಲಕ್ ಸೊಪ್ಪು ಫ್ರೈ ಮಾಡ್ಕೊಂಡಿದ್ನಲ್ಲ, ಅದನ್ನು ಹುರ್ಕೊಂಡು ದಪ್ಪ ಥರ ರುಬ್ಕೊಂಬಂದೆ. ಹೆಸ್ರುಬೇಳೆ ಇದು ಹುರಿದಿಟ್ಕೊಂಡಿರೋದು, ಹುರಿದಿಟ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ ಹೆಸ್ರುಬೇಳೆ. ಹೆಸ್ರುಬೇಳೆ ಆರೋಗ್ಯಕ್ಕೂ ಒಳ್ಳೇದಲ್ವ. ಅಕ್ಕಿ ನೋಡಿ, ಅಕ್ಕಿ ಸುಮಾರು ಒಂದು ಇನ್ನೂರು ಗ್ರಾಮ್ ಅಕ್ಕಿ ಇದೆ. ಸ್ವಲ್ಪ ಅದಕ್ಕೆ ತೊಗರಿಬೇಳೆ ಹಾಕಿ ನಾನು ತೊಳೆದಿಟ್ಕೊಂಡಿದ್ದೆ. ಒಂದು ಹತ್ತು ನಿಮಿಷ ನೆಂದಿದೆ ಇದು. ಸುಮಾರು ಇದೊಂದು ಐದು ಜನ ಊಟ ಮಾಡ್ಬೋದು, ತುಂಬ ಚೆನ್ನಾಗಿತ್ತು ಪಾಲಕ್ ಕಿಚಡಿ ಅಂತ. ನೋಡಿ, ಜೀರಿಗೆ ಪುಡಿ ಅಷ್ಟೇ ಇದಕ್ಕೆ ಹಾಕೋದು. ಖಾರ ಬೇಕು ಅಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ, ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಸಾಕಾಗುತ್ತೆ.
ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಈಗ ನೋಡಿ, ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿನೇ ತೊಗೊಳುತ್ತೆ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಎರಡರಿಂದ ಮೂರು ವಿಸಿಲ್ ಬರ್ಸಿದ್ರೆ ಪಾಲಕ್ ಕಿಚಡಿ ರೆಡಿ ಆಗುತ್ತೆ. ಇದು ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾರ್ಯಾರು ಸಣ್ಣ ಆಗಬೇಕು ಅಂದ್ಕೊಂಡಿದ್ದೀರೋ, ವೆಯ್ಟ್ ಕಮ್ಮಿ ಮಾಡ್ಕೋಬೇಕು ಅಂತಿದ್ದೀರೋ, ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದಲ್ಲ. ಈಗ ನೀರೆಲ್ಲ ಕಮ್ಮಿ ಆದಮೇಲೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ನೋಡಿಕೊಂಡು ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಬರ್ಸ್ಕೊಂಬಿಡೋಣ, ಸಾಕಾಗುತ್ತೆ. ತುಂಬ ಚೆನ್ನಾಗಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಪಾಲಕ್ ಕಿಚಡಿ ಅಂತಾರೆ ಇದಕ್ಕೆ. ನಾನು ಅವರೆಕಾಯಿ ಹಾಕಿದ್ದೀನಿ, ಆ ಅವರೆಕಾಯಿ ಸೀಸನ್ ಇದೆಯಲ್ವ, ಅವರೆಕಾಯಿ ಹಾಕಿದ್ದೀನಿ. ಬಟಾಣಿ ಕೂಡ ಹಾಕ್ಕೋಬೋದು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.